ಈ ರಂಬೂಟಾನ್ ಎಲ್ಲಿಂದ ತಂದಿರಣ್ಣ ನೀವು?
ರಂಬೂಟ ಇಲ್ಲಿ ನಮ್ಮ ಕೇರಳದಿಂದ ತರಿಸ್ಕೊಟ್ಟಿದ್ರು ಅವರು.
ಹಾಂ ಹಾಂ.
ಇದು ಹೋಮ್ ರನ್ ಕಂಪ್ನಿ ಅಂತ.
ಓ, 5 ವರ್ಷ ಬೇಕು.
ಫುಲ್ ಫಲ ಬರೋಕ್ಕೆ 5 ವರ್ಷ ಬೇಕು. ಅಂದರೆ ಈಗ 3 ವರ್ಷ ಬರ್ತದೆ, ಅಂದರೆ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣ ಬರೋದು.
ಹಾಂ, ಅದನ್ನ ಬರೋದಿಲ್ಲ. ಹಾಂ, ಇದು 3 ವರ್ಷ ಬರುತ್ತಲ್ಲ ಮಟಾವು?
ಇದು 3 ವರ್ಷ ಬರ್ತದೆ.
ಹಾಂ ಹಾಂ,
ಇದು ಸ್ಪೀಡ್ ಬೇಗ ಇದೆ.
ಬೇಗ ಬೆಳೀತದೆ. ರಂಬೂಟಾನ್ ಎಷ್ಟು ಗಿಡ ಉಂಟಣ್ಣ?
ರಂಬೂಟಾನು 150 ಗಿಡ ಇದೆ.
ಓ, ಟೋಟಲ್ ಎಷ್ಟು ಉಂಟಣ್ಣ ಇದು ಎಲ್ಲ ಸೇರಿಸಿ?
ಇದು ಡ್ರ್ಯಾಗನ್ 2 ಎಕರೆ ಇದೆ, ಇದು 1.5 ಎಕರೆ ಇದೆ.
ಹಾಂ. ಓಹೋ.
ಇದು 30 ಅಡಿ ಡಿಫ್ರೆನ್ಸ್ ಇದೆ ಬೇಕಾಗ್ತದೆ.
ಹಾಂ ಹಾಂ, 30 ಅಡಿ ಸುತ್ತಲೂ 30 ಅಡಿ 30 ಅಡಿ ಇಡ್ಬೇಕು.
ಇದು ನೋಡಿ ಕಾಯಿ ಆಗಿತ್ತು, ಉದುರೋಗಿದೆ ಈ ಥರ ಕಾಯಿ ಬಂದು ನೋಡಿ ಇಲ್ಲ.
ಹಾಂ ಹಾಂ, ನಿಲ್ಲುವುದಿಲ್ಲ ಅಣ್ಣ? ಓ, ಹಾಂ ಹಾಂ
ಮಳೆಗೆ ಹೋಗ್ತದೆ ಈ, ಅದಕ್ಕೆ ಈಗ ಇನ್ನೂ ತಾಕತ್ತಾಗಲಿಲ್ಲ, ಅದು ಹೋಗ್ತದೆ ಕಾಯಿ.
ಹಾಂ ಹಾಂ.
ಮತ್ತು ಮಾರ್ಕೆಟ್ ನೋಡ್ಕೊಳ್ಬೇಕಾಗ್ತದೆ.
ಹೌದೌದು, ಎಲ್ಲ ರೈತರು ಬೆಳೆದು ಬಿಡ್ತಾರೆ, ಮಾರ್ಕೆಟೇ ಮೇನ್.
ಈ ಮಾರ್ಕೆಟೇ ಸಮಸ್ಯೆ ಆಗ್ತದೆ. ಮಾಡೋದು ದೊಡ್ಡದಲ್ಲ, ಏನೋ ಕಷ್ಟಪಟ್ಟು ಮಾಡ್ಬೋದು.
ಹಾಂ ಹಾಂ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾರೆ.
ಈಗ ನೋಡಿ ಮಾಡಿದ್ದೀವಿ ಡ್ರ್ಯಾಗನ್ ನೋಡಿ ಎಷ್ಟು ಹಾಳಾಗಿದೆ.
ಹಾಂ,
ಹಾಗೆ ಮಳೆ ಎಲ್ಲ ಜಾಸ್ತಿ ಆದರೆ ಆಗೋದಿಲ್ಲ.
ಡ್ರ್ಯಾಗನ್ ಫ್ರೂಟ್ ಗಿಡ ಮಾಡಿದರೆ.
ಇದೆಲ್ಲ ನರ್ಸರಿ ಮಾಡಿ ಕೊಟ್ಟಿದ್ದಾಯ್ತು.
ಹಾಂ ಹಾಂ
ಅದು ಕೆಲವೊಂದು ಹೋಗ ಬುಕ್ಕಾಗಿ ಹೋಗಿದೆ, ಇದು ಉಳಿದಿದ್ದು.
ಹಾಂ ಹಾಂ, ಉಳಿದಿತ್ತು.
ಇದಕ್ಕೆಲ್ಲ ಮೇಂಟೆನೆನ್ಸ್ ಇದೆ, ಅದಕ್ಕೆ ಮತ್ತೆ ಮಾಡಲಿಲ್ಲ.
ಹಾಂ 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 ಹಾಂ.
ಬುಕ್ ಇದ್ರೆ ಮಾತ್ರ ಮಾಡಿಕೊಡ್ತೀವಿ.
3.5 ಎಕರೆಯಲ್ಲಿ ಎಲ್ಲ ಬೆಳೆದಿದ್ರಲ್ಲ?
3.5 ಎಕರೆ ಇನ್ನು ನೋಡಬೇಕು, ಆ ಕಡೆ ಮಾಡೋ ಎಸ್ಟಿಮೇಟ್ ಇದೆ, ಇನ್ನೂ ಡಿಸೈಡ್ ಆಗಲಿಲ್ಲ.
ಹಾಂ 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 ಹಾಂ. ಡೈಲಿ ಕೆಲಸ ಇರ್ತದೆ ಹೇಗಣ್ಣ ಇಲ್ಲಿ?
ಡೇ ಇದ್ದೇ ಇರ್ತದೆ ಕೆಲಸ, ಕೆಲಸ ಇಲ್ಲದೆ ಇರೋದಿಲ್ಲ ಇಲ್ಲಿ, ಕೆಲಸ ಇದ್ದೇ ಇರ್ತದೆ.
ಹಾಂ ಹಾಂ,
ಈಗ ಮತ್ತೆ ಇದೊಂದು ಸ್ವಲ್ಪ ಬಿಸಿಲಾದಂಗೆ ಕಳೆ ಎಲ್ಲ ತೆಗಿಬೇಕು, ಅದು ಬರಬಾರ್ದು.
ಕಳೆ ಹೌದು. ಹಾಂ, ಇದು ಕಟ್ತಾ ಇರ್ಬೇಕಾ ಹೇಗಣ್ಣ ಈ ಬಳ್ಳಿ ಹಾಕಿ ಇದಕ್ಕೆ?
ಯಾವುದು? ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಸ್ಟಾರ್ಟಿಂಗ್ದಲ್ಲಿ ಕಟ್ಟಬೇಕು, ಈಗ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಇದು ಬೇರೆ ಈಗ ಬಂದಿದೆ, ಅದು ಹಿಡ್ಕೊಂಡಿದೆ.
ಹಾಂ ಹಾಂ, ಬೇರೆ ಹಿಡ್ಕೊಂಡಿದೆ ಅಲ್ಲ, ಕಂಬ ಫುಲ್ ಹಿಡ್ಕೊಂಡು.
ಸಿಲಿ ಕಂಬ ಬರುವುದಿಲ್ಲ, ಸಿಲಿ ಕಂಬ ಬಿಟ್ಟಾಗ್ತದೆ, ಅದು ಹೀಟಿಗೆ ಬಿಟ್ಟಾಗ್ತದೆ.
ಹಾಂ ಹಾಂ. ಓ, ಬಿಟ್ಕೊಟ್ಬಿಡ್ತದೆ. ಹಾಂ ಹಾಂ, ಸಿಮೆಂಟ್ ಕಂಬ ಮಾಡಿದ್ದು.
ಇದು ಸಿಮೆಂಟ್ ಕಂಬ ಹಿಡೀತದೆ, ಅದಕ್ಕೆ ಸಿಮೆಂಟ್ ಕಂಬ ಮಾಡಿದ್ದು.
ಓ, ಶಿಲೆ ಕಂಬ ಹಾಕ್ಲಿಕ್ಕಾಗ ಇದಕ್ಕೆ?
ಸಿಲಿ ಕಂಬ ಹಾಕೋಕೆ ಬರುವುದಿಲ್ಲ, ಬಿಟ್ಟಾಗ್ತದೆ, ಹೀಟಿಗೆ ಹಿಡ್ಕೊಳ್ಳೋದು ಬಿಟ್ಟಾಗ್ತದೆ ಅದು.
ಹ್ಞೂ ಹ್ಞೂ, ಹೀಟಿಗೆ ಬಿಟ್ಕೊಡ್ತದೆ. ಸಿಮೆಂಟ್ ಕಂಬ ಒಳ್ಳೇದಂತ.
ಒಳ್ಳೆಯದು ಸಿಮೆಂಟ್.
ಎಷ್ಟು ಇಂಚು ದಪ್ಪ?
ಇದು 7 ಪುಟ ಕಂಬ, 2 ಪುಟ ಕೆಳಗಡೆ ಹೋಗಿದೆ.
7 ಪುಟ. ಓ, ಅಗಲ ಎಷ್ಟು ಬರ್ತದಣ್ಣ ಇದು?
ಅಗಲ 5 ಇಂಚಿದೆ, ಸುತ್ತಲೂ 5 ಇಂಚು.
5 ಇಂಚು, ಸುತ್ತಲೂ 5 ಇಂಚಲ್ಲ? ಈ ಕಾಯಿಗೆ ಎಷ್ಟು ತಿಂಗಳು ಬೇಕಣ್ಣ?
ಇದು ಈಗ ಈ ಹಣ್ಣಾಗೋಕೆ 48 ದಿನ ಬೇಕು.
ಓ, ಈ ಥರ ಮೊಕ್ಕೆ ಆದ್ರ ಮೇಲೆ.
ಇದು ಹೂಗ್ ಸ್ಟಾರ್ಟ್ ಆದ್ರ ಮೇಲಿಂದ 48 ದಿನ ಬೇಕು.
ಹಾಂ ಹಾಂ
ಇದೀಗ ಒಂದು 15 ದಿನ ಸಾಕು. ಬೇಗ ಬಿಸಿಲೇ ಇದ್ಬಿಟ್ರೆ ಬೇಗ ಬರ್ತದೆ.
ಹಾಂ ಹಾಂ
ಮತ್ತು ಇದು ಬೇಗ ಇದು ಸ್ಪೀಡ್ ಆಗ್ತದೆ ಬಿಸಿಲಿದ್ರೆ.
ಹಾಂ ಹಾಂ, ಬೆಳವಣಿಗೆ ಹೆಚ್ಚು ಬೇಗ ಆಗ್ತದೆ ಬಂದು.
ಇದು ನಾವೀಗ 15 ದಿನ ಅಂದರೂ 10 ದಿನ ಒಳಗೆ ರೆಡಿ ಆದರೂ ಆಯಿತು, ಹೇಳಕ್ಕೆ ಬರೋದು ಜಾಸ್ತಿ ಇದ್ದಾಗ.
ಹಾಂ, ಬಿಸಿಲು ಹೆಚ್ಚಿದ್ದಾಗ. ಇದು ಎಂತ ಇಲ್ಲಲ್ಲ ಅಣ್ಣ ಇದು?
ಇಲ್ಲ ಇಲ್ಲ, ಇದೇನು ಇದಿಲ್ಲ.
ಹಾಂ ಹಾಂ
ಜಾಸ್ತಿ ಇದಾದರೆ ಹೋಗ್ತದೆ ಅದು. ಇದೆಲ್ಲ ಹೂಗುಂದಿದು, ಇದು ತೆಗಿಲೇಬೇಕು ಹೂಗುಂದು, ಇಲ್ಲಾಂದರೆ ಈ ಹೂಗಿನ ನೀರು ಈ ಕಾಯಿ ಮೇಲೆ ಬಿದ್ದು ಇದಾಗ್ತದೆ, ಡ್ಯಾಮೇಜ್ ಆಗ್ತದೆ.
ಹಾಂ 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 ಹಾಂ, ಕೊಳೆತದೆ. ಹಾಂ, ಫಸ್ಟ್ ಇನ್ವೆಸ್ಟ್ಮೆಂಟ್ ಸಬ್ಸಿಡಿ ಏನಾದ್ರು ಸಿಗ್ತದ ಅಣ್ಣ ಇದಕ್ಕೆ ಹೇಗೆ?
ಹಾಂ, ಇದಕ್ಕೆ ತೋಟಗಾರಿಕೆಯಿಂದ ಸಬ್ಸಿಡಿ ಎಲ್ಲ ಸಿಗ್ತದೆ.
ಹಾಂ
ಸೊ ಗಿಡಕ್ಕಾಗಲಿ ಮತ್ತು ಡ್ರಿಪ್ಗಾಗಲಿ ಸಬ್ಸಿಡಿ ಎಲ್ಲ ಸಿಗ್ತದೆ. ಅದನ್ನು ಯಾರೇ ಮಾಡುವವರಿದ್ರೂ ಮಾಡ್ಬೋದು.
ಹಾಂ ಹಾಂ ಹಾಂ,
ಆದರೂ ಇದಕ್ಕೆ ಮೈನಸ್ ಪಾಯಿಂಟು ಉಂಟು.
ಹೌದೌದು.
ಯಾಕಂತ ಬಿಟ್ಟರೆ ಇದು ಸ್ವಲ್ಪ ಮಳೆ ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿ, ಎಕ್ದಮ್ ಮಳೆ.
ಹೌದೌದು, ಕರಾವಳಿ ಭಾಗದಲ್ಲಿ ಮಳೆ ಹೆಚ್ಚು.
ಎಕ್ದಮ್ ಮಳೆ ಆಗಿರೋದ್ರಿಂದ ಒಂದು ಇದಕ್ಕೆ ಸಕ್ಸಸ್ ಅಂತ ಹೇಳಿದ್ರೆ ಒಂದು 60% ಕೊಡ್ಬೋದು, 100% ಓಕೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓ
ಈಗ ನೋಡಿ, ಈಗ ಹಿಂಗೆಲ್ಲ ಈಗ ನೀವು ವಿಡಿಯೋ ಮಾಡಿ ನೋಡಿದ್ರೆ ಈಗ ಮಳೆ ಜಾಸ್ತಿ ಆಗಿ ಎಲ್ಲ ಒಂದು ಸುಮಾರಷ್ಟು ಕಾಯೆಲ್ಲ ಕೊಳೆತು ಹೋಯ್ತು.
ಹೌದೌದು, ಈಗ ನೋಡಿದ್ರೆ ಗೊತ್ತಾಗ್ತದೆ. ಹೌದೌದು, ಸುಮಾರು ಕಾಯ ಹೋಗಿದೆ. ಹೌದೌದು, ಅರ್ಧ ಅರ್ಧ ಕಾಯಿ ಹೋಯ್ತು.
ಸ್ವಲ್ಪ ಮಳೆ ಕಡಿಮೆ, ಮಳೆ ಕಡಿಮೆ ಇರುವ ಪ್ರದೇಶದಲ್ಲಿ ಒಳ್ಳೆ ಬರ್ತದೆ, ಇಳುವರಿ ಒಳ್ಳೆ ಬರ್ತದೆ.
ಹೌದೌದು, ಮತ್ತು ಬಿಸಿಲು ಹೆಚ್ಚಿರ್ಬೇಕಂತ ನೀವು.
ಬಿಸಿಲು ಹೆಚ್ಚಿರಬೇಕು ನೋಡಿ, ನೆರಳು ಹೊಡಿಬಾರ್ದು, ನೆರಳು ಇರೋಕ್ಕಿಲ್ಲ.
ಹಾಂ ಹಾಂ,
ಯಾವುದು ಅಡಿಕೆ ಗಿಡದ ಮಧ್ಯೆ, ಯಾವುದೇ ತೆಂಗಿನ ಮರದ ಗಿಡ ಮಧ್ಯೆ ಬರುವುದಿಲ್ಲ ಇದು.
ನೆರಳಿದ್ರೆ ಹಾಂ ಹಾಂ, ನೆರಳಿದ್ರೆ ಬೀಳುದಿಲ್ಲ.
ನೀರು ನಿಲ್ದಿದ್ದಂಥ ಪ್ರದೇಶಕ್ಕೆ ಮತ್ತು ಓಪನ್ ಇರುವಂಥ ಪ್ರದೇಶಕ್ಕೆ ಸೂಕ್ತವಾದ ಬೆಳೆ ಇದು.
ಸೂಕ್ತವಾದ ಬೆಳೆ.
ಮತ್ತು ಮಾರ್ಕೆಟಿಂಗು ಹಾಗೆ, ಅಂದರೆ ಹೊಸ ಬೆಳೆ ಆಗಿರೋದ್ರಿಂದ ಇದಕ್ಕೆ
ಹಾಂ ಹಾಂ, ಡಿಮ್ಯಾಂಡ್ ಉಂಟಂತೆ.
ಮಾರ್ಕೆಟಿಂಗ್ ಇನ್ನೂ ರೀಚ್ ಆಗಿಲ್ಲ ಇದು.
ಹಾಂ ಹಾಂ, ಆಗ ಅರಿವಾಗಿಲ್ಲ.
ಅಂದರೆ ಜನರಿಗೂ ಇನ್ನು ಇದ್ರ ಬಗ್ಗೆ ಇನ್ನು ಮುಂದೆ ಅರಿವು ಆಗಬೇಕಿದೆ. ಯಾಕಂತ ಬಿಟ್ಟರೆ ಇದು ಹೊಸ ಫ್ರೂಟು ಡ್ರ್ಯಾಗನ್.
ಹೌದೌದು.
ಈಗ ಒಂದು ಸುಮಾರು 75% ಜನಕ್ಕೆ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದ್ರೆ ಇನ್ನೂವರೆಗೂ ಗೊತ್ತಿಲ್ಲ ಇದ್ರ ಬಗ್ಗೆ.
ಓಹೋ,
ಆದರೆ ಇದು ಮೆಡಿಕಲಿ ಮಾತ್ರ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ, ಒಳ್ಳೆಯದು. ಹೌದೌದು, ವಿಟಮಿನ್ಸ್ ಎಲ್ಲ ಸುಮಾರುಂಟು.
ಸುಮಾರು ಒಂದು 15-20 ಕಾಯಿಲೆಗೆ ರಾಮಬಾಣ ಈ ಮದ್ದು. ಇದ್ರ ಬಗ್ಗೆ ಇನ್ನು ಮುಂದೆ ಮಾಧ್ಯಮದ ಮುಖಾಂತರ, ನಿಮ್ಮಂಥರ ಮುಖಾಂತರ ಜನರಿಗೆ ಹೆಚ್ಚು ಹೆಚ್ಚು ಅರಿವು ಆಗಬೇಕಾಗಿದೆ ಇನ್ನು ಮುಂದೆ.
ಹಾಂ ಹಾಂ, ಹೌದೌದು.
ಆದರೆ BPಗಾಗಲಿ, ಶುಗರ್ಗಾಗಲಿ, ಡೆಂಗಿ ಜ್ವರ, ಬಿಳಿ ರಕ್ತ ಕಣ ಹೆಚ್ಚಿಸುವುದಾಗಲಿ, ಮತ್ತು ಈ ನಮ್ಮ ಇದು ಮೋಷನ್ ಇದಕ್ಕಾಗಲಿ, ಹೌದು, ಭಾಳ ಒಂದು ನಂಬರ್ 1 ಫ್ರೂಟ್ ಇದು ಡ್ರ್ಯಾಗನ್ ಫ್ರೂಟ್.
ಹಾಂ ಹಾಂ, ಕಾಯಿಲೆಗಳೆಲ್ಲ ಹೌದು. ಹಾಂ ಹಾಂ,
ಡಾಕ್ಟ್ರು ಸಹ ಅದನ್ನೇ ಈಗ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ರೆಕಮೆಂಡ್. ಹಾಂ,
ಈಗ ಏನಾದರೂ ರಕ್ತದ ಕೊರತೆ ಇದ್ದಲ್ಲೆಲ್ಲ ಡ್ರ್ಯಾಗನ್ ಫ್ರೂಟ್ ಯೂಸ್ ಮಾಡಿ ಅಂತ.
ಇದ್ದರೆ ಬರ್ತದೆ.
ಆ ಥರ ಮಾಡ್ಬೋದು, ಆದರೆ ನಾವು ಕಷ್ಟ ಬಿದ್ದು ಮಾಡಬೇಕು.
ಹೌದು, ಮತ್ತು ಆಳು ಹಾಕೊಂಡ್ರೆಲ್ಲ ಕಷ್ಟವೇನೆ, ಸ್ವಂತ ಡಿಪೆಂಡ್ ಆಗ್ಲಿಕ್ಕೆ ಬರೋದಿಲ್ಲ.
ಏನು ಇಲ್ಲ, ಆಳ ಎಲ್ಲ ಲೇಬರ್ ಮೇಲೆ ನಾವು ಡಿಪೆಂಡ್ ಆಗಿದ್ದಂಗಾರೆ ಅದು ಅಷ್ಟೊಂದು ಇದಲ್ಲ. ನಾವು ಮಾಡುವಂಗಿರಬೇಕು ಮತ್ತು ಅದ್ರ ಜೊತೆಗೆ ಇದು ಮಾಡಿದ್ರೇ ನಮಗೇನು ಲಾಸ್ ಇಲ್ಲ.
ಹಾಂ ಹಾಂ, ಅರೆ ಅದೇ ಬರೋ ಸ್ವಲ್ಪ ಲೇಟ್ ಆಗ್ಬೋದು,
ಹೋದ್ರೂ ಆದಾಯ ಹಾಕೋದು ಇನ್ವೆಸ್ಟ್ಮೆಂಟ್ ಅಂತ ಬಿಟ್ಟರೆ ಸ್ವಲ್ಪ ದೊಡ್ಡದಿರುವುದರಿಂದ ಸ್ವಲ್ಪ ಕಾಯಬೇಕು, ಕಾಯು ತಾಳ್ಮೆ ಇರ್ಬೇಕು.
ಲೇಟಾಗಿ ಕಾಯಬೇಕು. ಬೆಳೆ ಮಧ್ಯೆ ಯಾವ್ದಾದ್ರು ಅಂತರ ಬೆಳೆ?
ಇಲ್ಲ ಇಲ್ಲ, ಇದ್ರ ಬೆಳೆ ಮಧ್ಯೆ ಮತ್ತು ಯಾವ ಬೆಳೆ ಬರುವುದಿಲ್ಲ. ಯಾಕಂತ ಬಿಟ್ಟರೆ ಕಂಬದ ಕೆಳಗಡೆ ಏನು ಕೆಲವೊಂದು ಅಂತ ಬಿಟ್ಟರೆ ಸಣ್ಣ ಪುಟ್ಟ ತರಕಾರಿ ಇಂಥದ್ದೇನಿದ್ರು ಮಾಡ್ಬೋದು.
ಹಾಂ, ಓಹೋ,
ಟೊಮೆಟೊ, ಯಾಕಂದರೆ ಗಿಡದಕ್ಕಿಂತ ಹೈಟ್ ಹೋಗ್ಲಿಕ್ಕೆ ಮತ್ತೆ ಯಾವ್ದಂತ ಹೇಳಿದ್ರೆ ಅನಾನಸ್ಸು, ಇದೆಲ್ಲ ಕೆಳಗಿರುವಂಥದ್ದು.
ಮೇಲೆ ಹೋಗ್ಲಿಕ್ಕಾಗ. ಹಾಂ ಹಾಂ, ಕೆಳಗೆ. ಹಾಂ ಹಾಂ,
ಇಂಥದ್ದೇನಾದರೂ ಮಧ್ಯೆ ಎಲ್ಲಾದರೂ ಮಾಡ್ಬೋದು.
ಮೇಂಟೆನೆನ್ಸ್ ಹೇಗಣ್ಣ ಇದು?
ಮೇಂಟೆನೆನ್ಸ್ ಅಂತ ಬಿಟ್ಟು ಹಂಗಾರೆ ಇದಕ್ಕೆ ವರ್ಷಕ್ಕೆ 2 ಸರಿ ಗೊಬ್ಬರ ಕೊಡಬೇಕು.
ಹಾಂ ಹಾಂ, 6-6 ತಿಂಗ್ಳಿಗೆ ಒಂದ್ಸರಿ ಕೊಡ್ಬೇಕೇನು?
ಗೊಬ್ಬರ ಹೌದು, 6 ತಿಂಗ್ಳಿಗೆ ಸರಿ, 6-6 ತಿಂಗ್ಳಿಗೆ ಗೊಬ್ಬರ ಕೊಡಬೇಕು. ಮತ್ತು ಈ ಫ್ರೂಟ್ ಸೀಸನ್ ಇದ್ದಾವಾಗೆಲ್ಲ ಅದಕ್ಕೆ ಕರೆಕ್ಟಾಗಿ ನ್ಯೂಟ್ರಿಷನ್ ಎಲ್ಲ ಕೊಡಬೇಕು. ನಾವೆಲ್ಲ ಈಗ ನಮ್ದು ಈಗ 95% ಆರ್ಗ್ಯಾನಿಕ್ಕೇ.
ಹಾಂ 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 ಹಾಂ,
ನಮ್ಮದೆಲ್ಲ ಆರ್ಗ್ಯಾನಿಕ್ ನ್ಯೂಟ್ರಿಷನ್, ಎಲ್ಲ ಆರ್ಗ್ಯಾನಿಕ್ ನ್ಯೂಟ್ರಿಷನ್ನು.
ಆರ್ಗನ್
ಇದರಿಂದ ನಮಗೆ ಸಮಸ್ಯೆ ಇಲ್ಲ. ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಅಂತ ಹೇಳಿದ್ರೆ ಈ ಹಣ್ಣಿನ ಸೈಜ್ ಬರೋದಾಗಲಿ, ವಾತಾವರಣ ಕ್ಲಿಯರ್ ಇದ್ದರೆ ಗಿಡ ಆ್ಯಕ್ಟಿವ್ ಇರ್ತದೆ.
ಓ, ಪ್ರಕೃತಿ ಸಮಸ್ಯೆನೇ ಹೆಚ್ಚಲ್ಲಿ. ಹಾಂ ಹಾಂ. ಹೌದೌದು. ಇದು
ವಾತಾವರಣ ಕೋಲ್ಡ್ ಆಗಿಬಿಟ್ರೆ ಮಾತ್ರ ಗಿಡ ಒಂಥರ ಮಂಕ್ ಆ ಥರ ಆಗ್ಬಿಡ್ತದೆ, ಎಲ್ಲ ಸ್ವಲ್ಪ ಲೇಟ್ ಆಗ್ತದೆ, ಒಂಥರ ಸಮಸ್ಯೆ.
ಹಾಂ ಹಾಂ ಕೊಳ್ಳಾಯ್ತದೆ ಮತ್ತು ಬೆಳವಣಿಗೆನೂ ಕುಂಠಿತ ಆಗ್ತದೆ.
ಹೌದೌದು.
ಯುವ ರೈತರಿಗೆ ನಿಮ್ದು ಏನಾದ್ರು ಸಲಹೆ ಇದ್ದರೆ ಏನಂತ ಹೇಳ್ತೀರಿ?
ಬೆಳಿಲಿಕ್ಕೆ ಬರುವ ಯುವ ರೈತರಿಗೆ ಹೇಳೋದು ಒಂದೇ ಮಾತು ಅಂತ ಹೇಳ್ಬಿಟ್ಟು ಹಂಗಾರೆ ತಾಳ್ಮೆ ಬೇಕು, ತಾಳ್ಮೆ ಬೇಕು.
ಹೌದು ಹೌದು.
ಇವತ್ತು ನಾವು ಇನ್ವೆಸ್ಟ್ಮೆಂಟ್ ಮಾಡೋದು ನಾಳೆ ಬರ್ಬೇಕಂದ್ರೆ ಆಗೋದಿಲ್ಲ.
ಹೌದೌದು.
ಯಾಕಂತ ಬಿಟ್ರೆ ನೋಡಿ, ಇದು 1 ಎಕರೆ ಮಾಡುವ ಎಸ್ಟಿಮೇಟ್ ಇದ್ರೂ 6ರಿಂದ 7 ಲಕ್ಷ ಖರ್ಚು ಬರ್ತದೆ.
ಹೌದು.
ತೆಗಿಲಿಕ್ಕೆ ಒಂದು 2-3 ವರ್ಷ ಟೈಮ್ ಆಗ್ತದೆ, 3-4 ವರ್ಷ ಆಗ್ಬೋದು ತೆಗಿಲಿಕ್ಕೆ.
ಹ್ಞೂ ಹ್ಞೂ.
ಯಾಕಂತ ಬಿಟ್ಟರೆ ಈ ಬೆಳೆ ಲೈಫ್ ಒಂದು 25ರಿಂದ 30 ವರ್ಷ ಫಲ ಕೊಡೋಕೆ ಸ್ಟಾರ್ಟ್ ಆಯ್ತಂತ ಫಸ್ಟ್ ಇಯರ್ನೇ ಫಲ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ. ಹಾಂ.
ಸ್ಟಾರ್ಟ್ ಆಯ್ತಂತ ಬಿಟ್ಟರೆ ಒಂದು 25-30 ವರ್ಷದವರೆಗೆ ಏನು ತೊಂದರೆ ಇಲ್ಲ, ತಗೊಳ್ಬೋದು. ಒಂದು 3 ವರ್ಷ, 3 ಅಥವಾ 4 ವರ್ಷದೊಳಗೆ ನಾವು ಹಾಕಿದ ಅಮೌಂಟ್ ರಿಟರ್ನ್ ಆಗ್ತದೆ. ನಂತರ ಸಿಗುವುದೆಲ್ಲ ಪ್ರಾಫಿಟೇ. ಆ 3-4 ವರ್ಷ ಕಾಯುವಂಥ ತಾಳ್ಮೆ ಯುವ ರೈತರಿಗೆ ಈಗ ಯಾರೇ ಮಾಡುವವರಿದ್ರೂ ನಾನು ಹೇಳುವುದಿಷ್ಟೇ, ತಾಳ್ಮೆ ಇರಬೇಕು, ಹಾಕೋ ದುಡ್ಡು ತೆಗಿಬೇಕು ಮಾಡು.
ಓ ಹಾಗೆ. ತಾಳ್ಮೆ ಹ್ಞೂ ಹ್ಞೂ.
ಒಂದ್ಸಲ ಫೀಲ್ಡಿಗೆ ಇಳಿದಾದ ನಂತರ ಮತ್ತೆ ಅವ್ರು ಹಂಗೆ ಹೇಳಿದ್ರು ಇವ್ರು ಹೆಂಗೆ ಹೇಳಿದ್ರು ಓಡೋಗ್ಬಿಟ್ರೆ ಪೂರ್ತಿ ಮೈ ಮೇಲೆ ಬೀಳ್ತದೆ.
ಹೌದೌದು.
ಯಾಕಂತ ಬಿಟ್ರೆ ಇದು ಫಸ್ಟ್ ಗಿಡ ನಾಟಿ ಮಾಡಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಫಸ್ಟ್ ಇರ್ತದೆ.
ಹೌದೌದು. ಫಸ್ಟ್ ದುಡ್ಡು ಹಾಕ್ಕೊಳ್ಬೇಕಾಗ್ತದೆ.
ಕಂಬ ಮಾಡಬೇಕಾದ್ರೆ ಅಲ್ಲಿ ಗಿಡ ತರಬೇಕಾದ್ರೆ ಅಲ್ಲಿ ಫಸ್ಟ್ ಇಯರ್ ಗೊಬ್ಬರ ಹಾಕ್ಬೇಕಾದ್ರೆ ಅದ್ರ ಕಡೆ ನೀರಿನ ವ್ಯವಸ್ಥೆ ಅದನ್ನೆಲ್ಲನೂ ಒನ್ ಟೈಮ್ ಆಗಿಬಿಡ್ಬೇಕು.
ಹಾಂ.
ಅದನ್ನೆಲ್ಲನೂ ನಾವು ನಾಟಿ ಮಾಡ್ಬೇಕಾದ್ರೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದೆಲ್ಲ ಮಾಡಿದ ನಂತರ ಸರಿಯಾಗಲಿಲ್ಲ, ನಂಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಡ್ತು ಅಂತ ಬಿಟ್ಟರೆ ಇದೆಲ್ಲ ಸಾಲನೂ ಅವ್ನ ಮೈ ಮೇಲೆ ಬೀಳ್ತದೆ.
ದೊಡ್ಡ ಪ್ರಮಾಣದಲ್ಲಿ ಫಸ್ಟ್ಗೆ ಹಾಕ್ಬಿಡ್ತಾರೆ. ಹಾಂ ಹಾಂ.
ಯೋಗ್ಯನ ಏನು ನಾನು ಮಾಡಬಲ್ಲೆ ಎಂಬುವಂಥ ಅವನ ಆತ್ಮ ನಿರ್ಧಾರ ಅವನ ಹತ್ರ ಇರಬೇಕು.
ಹಾಂ ಹಾಂ. ಹಾಂ.
ಅದು ಅವ್ನಿಗೆ ಬಿಟ್ಟಿದ್ದ ವಿಷಯ ಅದು. ಯಾರೇ ಮಾಡುವವರಿದ್ರು ಆ ರೈತರಿಗೆ ಬಿಟ್ಟು ವಿಷಯ ಇದು.
ಇಷ್ಟೊತ್ತಣ ನಮಗೆ ಮಾಹಿತಿ ಕೊಟ್ಟದಕ್ಕಾಗಿ ಧನ್ಯವಾದಗಳಣ್ಣ.
ಹಾಂ, ಅಡ್ಡಿಲ್ಲ. ಹಾಂ, thanks, ನಮಸ್ಕಾರ.
ನಮಸ್ಕಾರ.
ಹಾಂ.